ಸ್ಯಾಂಕಿ ಕೆರೆಯಲ್ಲಿ ಕಾವೇರಿ ಆರತಿ ವಿಶೇಷ ಕಾರ್ಯಕ್ರಮ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸ್ಯಾಂಕಿ ಕೆರೆಯಲ್ಲಿ ನಡೀತಾ ಇರುವಂತಹ ಕಾವೇರಿ ಆರತಿ ಕಾರ್ಯಕ್ರಮ ಇದು. ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದಿಂದ ವಿಶೇಷವಾಗಿರುವಂತಹ ಪೂಜೆ ಮಾಡಲಾಗಿದೆ. ಗಂಗಮ್ಮ ದೇವಾಲಯದಲ್ಲಿ ಹೋಮ ಹವನ ಆಯಿತು. ಗಂಗಾ ಪೂಜೆಯನ್ನು ಮಲ್ಲೇಶ್ವರ ಜನ ನೆರವೇರಿಸಿದರು. ಸ್ಯಾಂಕಿ ಕೆರೆ ಕಡೆ ಈಗ ಕಳಶ ಹೊತ್ತ ಮಹಿಳೆಯರು ಕೂಡ ಸಾಗಿದ್ದಾರೆ. 108 ಕುಂಭ ಹೊತ್ತು ಸ್ಯಾಂಕಿ ಕೆರೆ ಕಡೆ ಮಹಿಳೆಯರು ನಡೆದಿದ್ದಾರೆ. ಮೆರವಣಿಗೆಯ ಮೂಲಕ ಸ್ಯಾಂಕಿ ಕೆರೆಯ ಕಡೆ ಹೆಜ್ಜೆಯನ್ನು ಹಾಕಿದ್ದಾರೆ. ಒಂಥರ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತಲೂ ಕೂಡ ಹೇಳ್ಬೋದು ಇದನ್ನು. ಅಂದರೆ ಉತ್ತರ ಭಾರತದಲ್ಲಿ ಯಾವ ರೀತಿಯಾಗಿ ಅಲ್ಲಿ ತ್ರಿವೇಣಿ ಸಂಗಮ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಇಲ್ಲಿ ಕಾವೇರಿ ನದಿಗೆ ಗೌರವವನ್ನು ಸೂಚಿಸೋದಕ್ಕಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಒಂದು ಕಡೆ ನಡೀತಾ ಇದ್ದರೆ ಮತ್ತೊಂದು ಕಡೆ ಪರಿಸರವಾದಿ ಕಡೆಯಿಂದ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಬತ್ತಿ ಹೋಗ್ತಾ ಇರುವಂಥ ಕೆರೆಯಲ್ಲಿ ಇದನ್ನು ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋದು. ಸೊ ಹಂಗಾಗಿ ಈ ಕಾರ್ಯಕ್ರಮ ನೋಡಿ, ಪ್ರಮುಖವಾಗಿ ಕಾವೇರಿ ಆರತಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಪವಿತ್ರವಾಗಿರುವಂಥ ಸ್ಥಳ ಬೇಕಾಗತ್ತೆ, ಪವಿತ್ರವಾಗಿರುವಂಥ ನೀರು ಬೇಕಾಗತ್ತೆ. ಆದರೆ ಇಲ್ಲಿ ಕಲುಷಿತ ನೀರು, ಗೊತ್ತಿಲ್ಲ ಇವರು ಯಾವ ರೀತಿಯಾಗಿ ಯಾಕೆ ಇದನ್ನೇ ಈ ಒಂದು ಸ್ಥಳವನ್ನು ನಿರ್ಧಾರ ಮಾಡಿದ್ರೆ ಗೊತ್ತಿಲ್ಲ. ಬಟ್ ಈ ರೀತಿಯ ಚರ್ಚೆಗಳು ಆಗ್ತಾ ಇದೆ. ಸಹಜವಾಗಿ ಒಂದು ಪೂಜೆ ಅಂತ ಬಂದಾಗ ಮಂಗಳಾರತಿ ಮಾಡಲಾಗತ್ತೆ, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಅಲ್ಲಿ ಪವಿತ್ರವಾಗಿರುವಂಥ ಜಾಗ ಇರಬೇಕಾಗತ್ತೆ, ಪವಿತ್ರ ನೀರು ಸಿಗಬೇಕಾಗತ್ತೆ. ಬಟ್ ಅಲ್ಲಿ ಇಲ್ಲ, ಅದು ಸಂಗ್ರಹಣೆ ಮಾಡಿರುವಂಥದ್ದು. ಆ ಕೆರೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಅಂದರೆ ಸಂಗ್ರಹಣೆ ಮಾಡಿರುವಂಥ ನೀರದು. ಸೊ ಆ ಜಾಗದಲ್ಲಿ ಈ ರೀತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸ್ಯಾಂಕಿ ಕೆರೆಯಲ್ಲಿ ಕಾವೇರಿ ಆರತಿ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದಿಂದ ಈ ಒಂದು ವಿಶೇಷವಾಗಿರುವಂಥ ಪೂಜೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.